ಬೆಣ್ಣೆ ನಗರಿಯಲ್ಲಿ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಆಗಮನ. ಕರಟಕ ದಮನಕ ಸಿನಿಮಾ ಪ್ರಮೋಷನ್ಗೆ ದಾವಣಗೆರೆಗೆ ಭೇಟಿ ನೀಡಿದ ಶಿವಣ್ಣ.
ತಾವೆಲ್ಲರೂ ಆ ಬೆಣ್ಣೆನ ಕಾಯಿಸಿ ನಮಗೆ ಕೊಡ್ಬೇಕು, ಆಯ್ತಾ? ಯಾರೇ ನೋಡಿಲ್ಲ ನೋಡಿ ಸಿನಿಮಾನ ಕರಟಕ ದಮನಕನ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಮತ್ತೆ ಮಾತಾಡ್ತಾರೆ.
ಮೇಲೆ ಸಣ್ಣ ಮಾಡಿರಬಾರ್ದು. ಇದು ಮಾಡೋವರೆಗೆ ಅಷ್ಟೇ ನಮ್ಮ ಸಿನಿಮಾ, ಮಾಡಾದ್ಮೇಲೆ ನಿಮ್ಮೂರು ಸಿನಿಮಾ. ಜೈ ದಾವಣಗೆರೆ, ಜೈ ಕರಟಕ ದಮನಕ, ಜೈ ಶಿವಣ್ಣ ಸರ್, ಜೈ ಪ್ರಭು ಸರ್. ಮತ್ತೊಮ್ಮೆ ಮೊದಲು ದಾವಣಗೆರೆ ನಿಮಗೋಸ್ಕರ, ನಿಮ್ಮೂರಿನ ಕಥೆ ಇದು, ನೋಡಿ ಆನಂದಿಸಿ ನಮ್ಮೆಲ್ಲರನ್ನ.
ಯಾವ ಡೈಲಾಗ್ ಬೇಕಪ್ಪ? ನೆಕ್ಸ್ಟ್ ಟಗರು ಬೇರೆ ತರ ಟಗರು ಬರುತ್ತೆ. ಇದು ಫಸ್ಟ್ ಕರಟಕ ದಮನಕ ನೋಡು, ಅದ್ ಆಗಸ್ಟ್ ಬರ್ತೇವೆ. ಇದು ನೋಡಿ, ನನ್ನ ಹೆಸರು ವಿರೂಪಾಕ್ಷು, ಇವನ ಹೆಸರು ಬಾಲರಾಜು, ಅಷ್ಟೇ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೆಣ್ಣೆನಗರಿ ಖ್ಯಾತಿಯ ದಾವಣಗೆರೆಗೆ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಆಗಮನ. ಕರಟಕ ದಮನಕ ಸಿನಿಮಾ ಪ್ರಮೋಷನ್ಗೆ ಬಂದಿರುವ ಶಿವಣ್ಣ, ಶಿವರಾಜ್ ಕುಮಾರ್ ನೋಡಲು ಮುಗಿಬಿದ್ದ ಅಭಿಮಾನಿಗಳು. ನೂತನ ಬಸ್ ನಿಲ್ದಾಣದಿಂದ ತ್ರಿಶೂಲ್ ಚಿತ್ರಮಂದಿರದವರೆಗೂ ಮೆರವಣಿಗೆ. ಮೆರವಣಿಗೆ ಉದ್ದಕ್ಕೂ ಶಿವಣ್ಣನಿಗೆ ಜೈಕಾರ ಹಾಕಿ ಸ್ವಾಗತಿಸಿದ ದಾವಣಗೆರೆ ಶಿವರಾಜ್ ಕುಮಾರ್ ಅಭಿಮಾನಿಗಳು. ಅಭಿಮಾನಿಗಳನ್ನು ನಿಯಂತ್ರಿಸಲು ಪೊಲೀಸರ ಹರಸಾಹಸ. ತ್ರಿಶೂಲ್ ಚಿತ್ರಮಂದಿರಕ್ಕೆ ಭೇಟಿ, ಸಿನಿಮಾ ಕುರಿತು ಸಂವಾದ. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಸಂವಾದ ನಡೆಸಿದ ಶಿವರಾಜ್ ಕುಮಾರ್ಗೆ ನಿರ್ದೇಶಕ ಯೋಗರಾಜ್ ಭಟ್ ಸಾಥ್ ನೀಡಿದರು. ಸೆಲ್ಫಿಗಾಗಿ ಮುಗಿಬಿದ್ದ ಅಭಿಮಾನಿಗಳು ಕಂಡುಬಂದರು.
ಇವತ್ತೇನು ಕರಟಕ ದಮನಕ ಸಿನಿಮಾ ಎಲ್ಲ ಕಡೆ ಒಂದು ಒಳ್ಳೆ ರಿಪೋರ್ಟ್ ಜೊತೆಲಿ ಜನ ನೋಡಿ ಮೆಚ್ಚಿರೋದಕ್ಕೆ ತುಂಬ thanks. ಆಮೇಲೆ ನಾವು ಯಾಕೆ ಮೊದಲನೇದು ಈ ಭಾಗದಲ್ಲೇ ಬಂದು ಅಂದರೆ, ಯಾಕಂದರೆ ಇದು ಬೇಸಿಕಲಿ ನಾರ್ತ್ ಕರ್ನಾಟಕ ಬೇಸ್ಡ್ ಸಬ್ಜೆಕ್ಟ್ ಆಗಿರೋದ್ರಿಂದ ಈ ಕಡೆ ಚಿತ್ರದುರ್ಗ, ದಾವಣಗೆರೆ, ಹೊಸಪೇಟೆ, ಬಳ್ಳಾರಿ, ಹುಬ್ಳಿ, ಬೆಳಗಾಂ ಹಾಗೂ ರಾಣಿಬೆನ್ನೂರು, ಧಾರವಾಡ, ಸೊ ಈ ಕಡೆ ಸೈಡ್ ನಾವು ಆಪ್ಟ್ ಮಾಡ್ಕೊಂಡು, ಯಾಕಂದರೆ ಫಸ್ಟ್ ಬಂದು ಜನ ನೋಡಿ ತುಂಬ, ಯಾಕಂದರೆ ಇವತ್ತಿನ ಟೈಮ್ನಲ್ಲಿ ಒಂದು ಪರ್ಫೆಕ್ಟ್ ಫಿಲ್ಮ್ ಅಂತ ಹೇಳ್ತೀನಿ. ಯಾಕಂದರೆ ಹೆಂಗೆ ನೀರಿನ ಸಮಸ್ಯೆ ಎಷ್ಟಿದೆ, ಹಾಗೂ ಈಗಿನ ಜನ್ರೇಷನ್ಲಿ ಎಲ್ಲರೂ ಅವ್ರ ಊರನ್ನ ಮರಿತಾರೆ, ಆ ಊರನ್ನ ಮರಿಬಾರ್ದು, ಮರಿದೇ ಇರಬೇಕು ಅನ್ನೋದೊಂದು ಜಾಗೃತಿ ಮೂಡಿಸೋಂಥ ಒಂದು ಸಿನಿಮಾ ಇದು. ಬಂದ್ಬಿಟ್ಟು ಭಾಳ ಎಂಟರ್ಟೈನಿಂಗ್ ವೇಲಿ ಭಟ್ರು ಒಂದು ಟ್ರಾವೆಲ್ನ ಇಟ್ಟಿದ್ದಾರೆ. ಅಂದರೆ ಭಟ್ರು ಸಿನಿಮಾದಲ್ಲಿ ಯಾವಾಗ ನೋಡಿದ್ರೆ ನೀವು ಒಂದು ಪಯಣ ಇರುತ್ತೆ, ಒಂದು ಪಯಣದಿಂದ ಒಂದು ಕತೆ ಇರುತ್ತೆ. ಯಾತಿಗೆ ಪಯಣ ಮಾಡ್ತಾರೆ, ಅವ್ರು ಬರೋ ಒಂದು ರೀತಿ ಒಂದು ಕಾರಣ ಆದರೆ, ಅಲ್ಲಿ ಹೋದಾಗ ಬೇರೆ ಬೇರೆ ಕಾರಣಗಳು ಉಟ್ಕೊಂಡಾಗ ಹೆಂಗೆ ನಾನು ಪ್ರಭುದೇವ ಸರ್ ಕ್ಯಾರೆಕ್ಟರ್ಸ್ ಹೆಂಗೆ ಅದನ್ನ ಸರಿಪಡಿಸ್ಕೊಂಡು ಹೋಗ್ತಾರೆ, ಅದರಲ್ಲಿ ಅವ್ರು ಇನ್ವಾಲ್ವ್ ಆಗ್ತಾರೆ. ಯಾಕೆ ಹೇಳಿ ಕೇಳಿ ಕಳ್ಳರು, ಕರಟಕ ದಮನಕ ಅನ್ನೋದು ಎರಡು ನರಿಗಳ ಕತೆ. ಆ ಇಬ್ಬರು ನರಿ ಬುದ್ಧಿ ಹೊಂದಿರೋರು ಹೆಂಗೆ ಬದಲಾಗ್ತಾರೆ ಮನುಷ್ಯರಾಗಿ, ಯಾತಿಗೆ ಬದಲಾಗ್ತಾರೆ, ಯಾಕಂದರೆ ಏನು ಸಂಬಂಧಗಳೇ ಇಲ್ಲದೆ ಬೆಳೆದಿರುವಂಥ ಇಬ್ಬರು ವ್ಯಕ್ತಿಗಳು, ಅವ್ರಿಗೆ ಸಂಬಂಧಗಳು ಹುಡ್ತಾ ಹೋಗ್ತವೆ. ಸಂಬಂಧಗಳ ಜೊತೆಲಿ ಹ್ಯೂಮನ್ ವ್ಯಾಲ್ಯೂಸ್ ಏನು, ನೆಲದ ಮಹಿಮೆ ಏನು ಅನ್ನೋದು ಹುಡ್ತಾ ಹೋಗುತ್ತೆ. ಆ ರೀತಿಲಿ ಭಟ್ರು ಭಾಳ ಚೆನ್ನಾಗಿ ಅದನ್ನು ಸ್ಕ್ರೀನ್ ಪ್ಲೇ ಮಾಡಿರೋದಕ್ಕೆ ಇವತ್ತು ಇಡೀ ಜನತೆ ಇವತ್ತು ಪಿಕ್ಚರ್ ಅಕ್ಸೆಪ್ಟ್ ಮಾಡಿದ್ರಿಂದ because of ಭಟ್ರದೊಂದು ಸ್ಕ್ರೀನ್ ಪ್ಲೇ ಹಾಗೂ ಅವರ ಒಂದು ಬರವಣಿಗೆ ಇರ್ಬೋದು, ಇಡೀ ಕಥೆನ ಭಾಳ ಇಂಟ್ರೆಸ್ಟಿಂಗ್ ಆಗಿ, ಯಾಕಂದರೆ ಬರೀ ನೀರಿನ ಸಮಸ್ಯೆನ ತೋರಿಸ್ತಾ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಡಾಕ್ಯುಮೆಂಟ್ರಿ ಆಗ್ಬಿಡುತ್ತೆ. ಡಾಕ್ಯುಮೆಂಟೇಷನ್ ಅಲ್ದೇ ಒಂದು ಅರ್ಥ ಆಗಬೇಕು ಜನಗಳಿಗೆ. ಬಟ್ ಇವತ್ತು ಜನ ಮಾತಾಡ್ತಾರೆ, ಇವತ್ತು ನೀರಿನ ಸಮಸ್ಯೆ ಇದೆ, ನಾವೆಲ್ಲ ನೋಡ್ಕೋಬೇಕು, ನಮ್ಮ ಊರಿಗೆ ಹೋಗ್ಬೇಕು ಅನ್ನೋದು ಒಂದು ಅರಿವು ಮೂಡಿಸಿರೋದಕ್ಕೆ ನಾ ಎಲ್ಲ ಅಭಿಮಾನಿಗಳಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೆಂಗಳೂರಿನಲ್ಲೂ ಬಹಳಷ್ಟು ನೀರಿನ ಸಮಸ್ಯೆ ಇದೆ ಸರ್. ರಿಲೇಟೆಡ್ ಆಗಿ ಸಿನಿಮಾ ಇದೆ, ಊರ್ಗೂ ಏನಾದ್ರು ಜನಗಳು ತಿಳ್ಕೊಳ್ಳೋಂಥದ್ದು.
ಅದೇ ನಾವು ಸ್ವಲ್ಪ ಜಾಗ್ರತೆಯಾಗಿ ಇರಬೇಕಿನ್ನು, ಯಾಕಂದರೆ ಮಳೆ ಬರೋವರೆಗೂ ನಾವು ಎಷ್ಟು ನೀರನ್ನ ಕಾಪಾಡ್ಕೋತೀವಿ, ಎಷ್ಟು ನೀರನ್ನ ಉಳಿಸ್ತೀವಿ, ಯಾಕಂದರೆ ಎಷ್ಟು ನಾವು ಕಾಪಾಡ್ತೀವಿ ಆ ನೀರು ಬೇರೆಯವ್ರಿಗೆ ಹೋಗುತ್ತೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಖಂಡಿತ, ಇಲ್ಲ ಒಂದೊಂದು ಕಡೆ ಒಂದೊಂದು ಬೋರ್ವೆಲ್ ನೀರು ಜಾಸ್ತಿ ಬರ್ಬೋದು, ಅವಾಗ ನಾವು ಮಾತ್ರ ಉಪಯೋಗಿಸದೆ ಬೇರೆಯವ್ರಿಗೂ ಸಹಾಯ ಮಾಡುವಂಥ ಒಂದು ಮನೋಭಾವ ಬೆಳೆಸ್ಕೋಬೇಕು ಅನ್ನೋದು.